ಹಾಯ್, welcome ನನ್ನ ಎಲ್ಲ ಕೃಷಿ ಮಷೀನ್ ಆ್ಯಂಡ್ ಟ್ರ್ಯಾಕ್ಟರ್ಸ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ರೆಡಿಯಾಗಿದೆ. ಈ ವಾಹನದ ಬಗ್ಗೆ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಬೇಗ ಹೋಗಿ ಕೃಷಿ ಮಷೀನ್ ಆ್ಯಂಡ್ ಟ್ರ್ಯಾಕ್ಟರ್ಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ವಾಹನದ ನಾಲ್ಕು ಭಾಗಗಳ ಫೋಟೋ ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿ ಹಾಗೆ ಮಾಲೀಕರ ಸಂಪೂರ್ಣವಾದ ಮಾಹಿತಿ, ವಾಹನವಿರುವ ಲೊಕೇಶನ್ ನಮಗೆ ಕಳಿಸಿಕೊಟ್ಟರೆ ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೇವೆ. ಇದೊಂದು ಮಹೀಂದ್ರ ಕಂಪ್ನಿಯ tract ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದರ ಒಂದು ಮಾಲೀಕರು ನೋಡೋದಾದರೆ ಸೆಕೆಂಡ್ ಓನರ್ ಆಗಿದೆ, ತೆಗೆದುಕೊಳ್ಳೋರು ಥರ್ಡ್ ಓನರ್ ಆಗುತ್ತಾರೆ. ಟೈಟಲಲ್ಲಿ ನಂಬರ್ ಕೊಟ್ಟಿರ್ತೀವಿ, ಮಾಲೀಕರ ನಂಬರ್ಗೆ ನೇರವಾಗಿ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಾಗಿ ಮಾತನಾಡಿ. ಈ ಒಂದು ಟ್ರ್ಯಾಕ್ಟರ್ನ ನೋಡಿ, ಬ್ಯಾಕ್ ಸೈಡ್ ಹುಕ್ ಹಾಗೆ ಟೈರ್ ಕೂಡ ನೋಡ್ಬೋದು. ಇಂಜಿನ್ದು ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಹುಡ್ಡ ಬಂಪರ್ ಎಲ್ಲವೂ ರೆಡಿ ಪೊಸಿಷನ್ ಇದೆ. ಸೆಕೆಂಡ್ ಓನರ್ ಗಾಡಿಗಿದೆ. ಎರಡು ಸಾವಿರದ ಹದಿನೈದರ ಮಾಡಲ್ ಸ್ನೇಹಿತರೆ. ಮಾಡಲ್ ನೋಡೋದಾದರೆ ಎರಡು ಸಾವಿರದ ಹದಿನೈದರ ಮಾಡಲ್ ಆಗಿದೆ. ಇದರ ಒಂದು ಬೆಲೆ ನೋಡೋಣ. ಅದಕ್ಕಿಂತ ಮುಂಚೆ ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಂಗನಕೇರಿ ಎಂಬ ಒಂದು ಸ್ಥಳದಲ್ಲಿ ಮಾರಾಟಕ್ಕಿದೆ. ನೇರವಾಗಿ ಹೋಗಿ ನೋಡಿ ಪರಿಶೀಲಿಸಿ ಕೊಂಡುಕೊಳ್ಳಿ. ಒಂದು ಫ್ರಂಟ್ ಒಂದು ಪೋರ್ಷನ್ ನೋಡೋದಾದರೆ ಟೈರ್ ಕೂಡ ಚೆನ್ನಾಗಿದೆ, ಒಂದು ಸೆವೆಂಟಿ ಪರ್ಸೆಂಟ್ ಓಕೆ ಇದೆ. ಒಂದು ಒಳ್ಳೆ ಗಾಡಿಯಾಗಿದೆ ಸ್ನೇಹಿತರೆ. ಕೇವಲ ಸೆಕೆಂಡ್ ಓನರ್ ಗಾಡಿಯಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೇರವಾಗಿ ಹೋಗಿ ಒಂದು ಸಾರಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ದಾರೆ. ಎಲ್ಲ ಪೇಪರ್ಸ್ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನೇರವಾಗಿ ಹೋಗಿ ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ಇಂಥ ಕಡಿಮೆ ಬೆಲೆಯ ವಾಹನಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದೆ ತುಂಬಾ ಕಡಿಮೆ ಕಡಿಮೆ ಬೆಲೆಯ ವಾಹನಗಳು ಮಾರಾಟಕ್ಕೆ ಸಿದ್ಧವಾಗಿವೆ. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದರೆ ಎರಡು ಸಾವಿರದ ಹದಿನೈದರ ಮಾಡಲು. ಒಂದು ಲೊಕೇಶನ್ನು ಮತ್ತು ಹೇಳೋದಾದರೆ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು ಒಂದು ಸಂಗನಕೇರಿ ಎಂಬ ಸ್ಥಳದಲ್ಲಿ ಮಾರಾಟಕ್ಕಿದೆ. ಒಂದು ಹೋಗಿ ನೇರವಾಗಿ ಭೇಟಿ ಕೊಟ್ಟು ಒಂದು ಸಾರಿ ಟೆಸ್ಟ್ ಡ್ರೈವ್ ಟೆಸ್ಟ್ ಡ್ರೈವ್ ನೋಡಿ ಪರೀಕ್ಷಿಸಿ ಇಂಜಿನ್ ಎಲ್ಲ ಕೊಂಡುಕೊಳ್ಳಿ. ನಮ್ಮ ಚಾನಲ್ ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ ಮುಂದೆ ಬರುವ ವಿಡಿಯೋಗಳಿಗೆ ಬೆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಬಹುದು. ಕೊನೆಯದಾಗಿ ಬೆಲೆ ನೋಡೋದಾದರೆ ಐದು ಲಕ್ಷ ಐವತ್ತು ಸಾವಿರ ಅಂತ ಹೇಳಿದರೆ ಅದೇನು ಫೈನಲ್ ಅಲ್ಲ, ಅದರಲ್ಲೂ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕರೆ ಮಾಡಿ ಒಂದು ಮಾತಾಡಿ. ನಮ್ಮ ಚಾನಲನ್ನು ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ಫೇಸ್ಬುಕ್ ಪೇಜ್ಗಳಲ್ಲಿ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು.